ನಮಸ್ಕಾರ, ನನ್ನ ಹೆಸರು ಎಂ ದೀಪಾ ನಾಯಕ್. ನನ್ನ ಅಪ್ಪ ಎಂ ವಿವೇಕ್ ನಾಯಕ್ ಆ್ಯಂಡ್ ಅಮ್ಮ ಎಂ ವೈಷ್ಣವಿ ನಾಯಕ್. ಸೊ ನಾನು ಇಲ್ಲಿ ಕೆಮ್ಮಿಂಜೆ ಇಲ್ಲಿ ವಾಸವಾಗಿದ್ದೇನೆ. ಹಾಗೂ ಈ ಸತಿ ಸೆಕೆಂಡ್ PUC ರಿಸಲ್ಟಲ್ಲಿ 591, 600ರಲ್ಲಿ 591 ಸ್ಕೋರ್ ಮಾಡಿದ್ದೇನೆ, ಅದೇ 99%. ಹಾಗೆ
ಸ್ಟೇಟಲ್ಲಿ ಎಷ್ಟನೇ ರ್ಯಾಂಕ್?
ನಾ ಸ್ಟೇಟಲ್ಲಿ 9th rank.
ಹೇಗೆ ಸ್ಟಡಿ ಮಾಡ್ತಾ ಇದ್ರಿ?
ನಾನು ಅಂದರೆ ಡೈಲಿ ಅಂತಲ್ಲ, ಜಸ್ಟ್ ಹೀಗೆ ನೋಡ್ತಿದ್ದೆ ಸಬ್ಜೆಕ್ಟ್ಸ್. ಜಸ್ಟ್ ಆಲ್ ಟೈಮ್ ಓದ್ತಿರ್ಲಿಲ್ಲ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಸರಿ ಫೋಕಸ್ ಮಾಡ್ತಿದ್ದೆ. ಈಗ ಎಕ್ಸಾಮ್ ಇದ್ದರೆ ಒಂದು ವಾರ ಮುಂಚೆ ಹಾಗೆಲ್ಲ ಸ್ಟಾರ್ಟ್ ಮಾಡ್ತಿದ್ದೆ ಓದಲಿಕ್ಕೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓದ್ತಾ ಇದ್ರಿ?
ಅಂದರೆ ಅದು ಡಿಪೆಂಡ್ ಆಗ್ತದೆ, ಎಷ್ಟು ನನಗೆ ಮೂಡ್ ಇರ್ತಿದ್ರೆ ನಾನು ಮಾಡ್ತೇನೆ, ಅಂದರೆ ಓದ್ತೇನೆ ಹಾಗೆ.
ಯಾವ ಸಬ್ಜೆಕ್ಟ್ ನಿಮಗೆ ಟಫ್ ಅಂತ ಅನಿಸ್ತಾ ಇತ್ತು?
ನನಗೆ ಬಿಸ್ನೆಸ್, ಕಂಪ್ಯೂಟರ್ ಸೈನ್ಸ್ ಸ್ವಲ್ಪ, ಅಂದರೆ ಅದು ಸ್ವಲ್ಪ ಪ್ರಾಕ್ಟಿಕಲ್ ಲ್ಯಾಂಗ್ವೇಜ್ ಅಲ್ಲ ಹಾಗೆ.
ಎಷ್ಟು ಮಾರ್ಕ್ ಎಕ್ಸ್ಪೆಕ್ಟ್ ಮಾಡಿದ್ರಿ?
ನಾನೊಂದು 580, 582 ಅಷ್ಟು. ಆದರೆ 10 ಮಾರ್ಕ್ಸ್ ಜಾಸ್ತಿ ಬಂದಿದೆ, ಆದರೆ ಸಹ ಖುಷಿ ಉಂಟು.
ನೀವು SLCಯಲ್ಲಿ ಮಾಡಿದ್ದು?
ನಾನು SLC Saint Philomena ಹೈಸ್ಕೂಲಲ್ಲಿ ಮಾಡಿದ್ದು.
ಎಷ್ಟು ಮಾರ್ಕ್ ಬಂದಿತ್ತು ಅಲ್ಲಿ?
ನನಗೆ ಅಲ್ಲಿ 97, ಅಂದರೆ 607 ಬಂದಿದೆ. ಹಾಗೆ 607 ಅಂದರೆ 97% ಬಂದಿದೆ.
ಕಾಲೇಜಲ್ಲಿ ಹೇಗೆ ನಿಮಗೆ ಸಪೋರ್ಟ್ ಇತ್ತು, ಲೆಕ್ಚರ್ಸ್?
ಕಾಲೇಜಲ್ಲಿ ತುಂಬ ಸಪೋರ್ಟ್ ಇದೆ. ಅಂದರೆ ನಾನು ಸ್ಟಡೀಸ್ ಮಾತ್ರ ಅಲ್ಲ, ಸ್ಪೋರ್ಟ್ಸಲ್ಲಿ ಸಹ ಇದ್ದೆ. ಈಚೆ ಕಾಂಪಿಟೇಷನ್, ಕಾಲೇಜ್ ಕಾಂಪಿಟೇಷನ್ ಹಾಗೆ ಹೋಗುದು ತುಂಬ ಇಂಟ್ರೆಸ್ಟ್, ಹಾಗೆ ಇಂಟ್ರೆಸ್ಟೆಡ್ ಇದ್ದೆ ನಾನು. ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ ಎಂತಾದರೂ ಸಹ. ಆದರೆ ನಾನು ಆಗ ಕ್ಲಾಸೆಲ್ಲ ಮಿಸ್ ಆಗ್ತಿತ್ತು. ಆದರೆ ಸಹ ನಾನು ಅದನ್ನು ಎಂತಾದರೂ ಫ್ರೆಂಡ್ಸ್ ಒಟ್ಟಿಗೆ ಕೇಳಿ, ಫ್ರೆಂಡ್ಸ್ ಸಹ ಒಳ್ಳೆ ಇದ್ದರು ನಂದು, ಅವರೊಟ್ಟಿಗೆ ಕೇಳಿ ನೋಟ್ಸ್ ಬರೆಯುವುದಾಗಲಿ ಹಾಗೆ ಎಲ್ಲ ಹೆಲ್ಪ್ ಮಾಡ್ತಿದ್ರು ಫ್ರೆಂಡ್ಸ್. ಮತ್ತು ಲೆಕ್ಚರರ್ಸ್ ಸಹ ಹಾಗೆ ಕೇಳಿದರೆ ಹೇಳ್ತಿದ್ರು. ನೆಕ್ಸ್ಟ್ ಡೇ, ಈಗ ನೆಕ್ಸ್ಟ್ ಡೇ ಕಾಲೇಜಿಗೆ ಬಂದರೆ, ಆ ದಿನ ಮಿಸ್ ಆದರೆ ನೆಕ್ಸ್ಟ್ ಡೇ ಕಾಲೇಜ್ ಬಂದರೆ ಅವರು ಹೇಳ್ತಿದ್ರು ಹೀಗೆ ಹಾಗೆ ಅಂತೆಲ್ಲ ಸಪೋರ್ಟ್ ಮಾಡ್ತಿದ್ರು ತುಂಬ.
ಇದನ್ನು ಈಗ ನೀವು ಸ್ಪೋರ್ಟ್ಸಲ್ಲಿ ಇದ್ರಿ ಅಂತ ಹೇಳಿದ್ರಿ, plus school activities, college activities, ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಿ?
ಹಾಂ, ಹೌದು. ಅದೇ ಅಂದರೆ ಕ್ಲಾಸ್ ಮಿಸ್ ಆಗ್ತದೆ, ಆದರೆ ಸಹ ಅದನ್ನು ಕವರಪ್ ಮಾಡ್ತಿದ್ರೆ. ಅಂದರೆ ನನಗೆ ಹಾಗೆ ಎಲ್ಲದರಲ್ಲಿ ಇರಬೇಕಂತ ಹಾಗೆ ಆಸೆ. ಅಂದರೆ ಕಾಲೇಜ್ ಸ್ಟಡೀಸಲ್ಲಿ ಸಹ, ಸ್ಪೋರ್ಟ್ಸಲ್ಲಿ ಸಹ ಹಾಗೆ.
ಇದು ಈಗ ಇದಕ್ಕೆ ಫೋಕಸ್ ಮಾಡಿದ್ರೆ, ಸ್ಪೋರ್ಟ್ಸ್ಗೆ ಫೋಕಸ್ ಮಾಡಿದ್ರೆ ಎಜುಕೇಷನ್ಗೆ ಏನಾದರೂ ಮೈನಸ್ ಆಗುವ ಹಾಗೆ
ಇಲ್ಲ ಇಲ್ಲ, ಅದು ನೀವು ಕಲಿತ ಮೇಲೆ ಇರುದು. ಅಂದರೆ ಹೇಗೆ ಕಲಿತೀರಿ, ಎಷ್ಟು ಇಂಟ್ರೆಸ್ಟ್ ಉಂಟು ಅದರ ಮೇಲೆ ಡಿಪೆಂಡ್ ಆಗ್ತದೆ.
ಎಷ್ಟು ಏನು ಮಾಡಬೇಕಂತ ಇದ್ದೀರಿ ಫ್ಯೂಚರಲ್ಲಿ?
ನೆಕ್ಸ್ಟ್ ನಾನು BCA ಮಾಡಬೇಕಂತಿದ್ದೇನೆ. BCA ರೂಟಲ್ಲಿ MCA ಹಾಗೆ ಮಾಡ್ತೇನೆ.
ಏನಾದರೂ ಇಂಥದ್ದೇ ಹುದ್ದೆಗೆ ಹೋಗಬೇಕು ಹಾಗೇನಾದರೂ,
ಅದೇ ನೆಕ್ಸ್ಟ್ BCA ಮಾಡಿ IT field ಅಂತ ಉಂಟು ಹಾಗೆ.
ಈ IAS KAS ಬರೆಯುವ ಹಾಗೇನಾದರೂ?
ಸದ್ಯಕ್ಕೆ ಪ್ಲ್ಯಾನ್ ಇಲ್ಲ, ಮತ್ತೆ ನೋಡಬೇಕು ಅದಾದಮೇಲೆ ಡಿಗ್ರಿ.